ಪ್ರಿಂಟ್ ಮೀಡಿಯಾ ಮೀಡಿಯಾ ಅವ್ರಿಗೆ ನಾವು ಸ್ವಾಗತ ಕೋರ್ತಾ, ಇವತ್ತು ನಾವು Bijapur ಜಿಲ್ಲೆದಿಂದ ನಮ್ಮ ಖರ್ಗೆ ಸಾಹೇಬ್ರಿಗೆ, ರಾಹುಲ್ ಗಾಂಧಿ ಅವ್ರಿಗೆ, ಸೋನಿಯಾ ಗಾಂಧಿ ಅವ್ರಿಗೆ, ಪ್ರಿಯಾಂಕಾ ಗಾಂಧಿ ಅವ್ರಿಗೆ ಮತ್ತು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರಿಗೆ, ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ, ಎಂ ಬಿ ಪಾಟೀಲ್ ಸಾಹೇಬ್ರಿಗೆ, Shivanand Patil ಸಾಹೇಬ್ರಿಗೆ ವಿನಂತಿ ಮಾಡ್ತೀವಿ. ನಮ್ಮ Bijapur ಜಿಲ್ಲೆಯಲ್ಲಿಂದ ಯಾರಿಗಾರೆ ಒಂದು ಎಮ್ ಎಲ್ ಸಿ ಕೊಡ್ರಂತ ನಾವು ವಿನಂತಿ ಮಾಡ್ತೀವಿ. ಮುಸ್ಲಿಂ ಅವ್ರಿಗೆ, ಮೈನಾರಿಟಿ ಅವ್ರಿಗೆ Bijapur ಜಿಲ್ಲೆದಿಂದ ಯಾರಿಗಾರೆ ಒಬ್ರಿಗೆ ಕೊಟ್ರೆ ನಮ್ಮ ಜಿಲ್ಲೆಗೆ ಒಳ್ಳೆ ಆಗ್ತಿ ಒಳ್ಳೇದಾಗ್ತೈತಿ. ಮತ್ತು ನಮ್ಮ ಜಿಲ್ಲೆ ಶಾಸಕರು ಎಲ್ಲರೂ ಕೂಡಿ ನಮ್ಮ ಜಿಲ್ಲೆಗೆ ಒಂದು ಮೈನಾರಿಟಿಗೆ ಎಮ್ ಎಲ್ ಸಿ ಕೊಡ್ರಿ ಅಂತ ಒಂದು ವಿನಂತಿ ಮಾಡ್ತೀವಿ. ಯಾಕಂದ್ರೆ ಎಲ್ಲಾರ್ಗ ನಾವು ಎಲ್ಲ ಕಾಸ್ಟ್ ಅವ್ರಿಗೆ ನಾವು ಓಟ್ ಹಾಕಿ ಅವ್ರಿಗೆ ಆರಿಸ್ತರ್ತೀವಿ. ಎಲ್ಲ ನಮ್ಮ ಕರ್ನಾಟಕದೊಳಗೆ, ನಮ್ಮ ಬರೇ ಉತ್ತರ ಕರ್ನಾಟಕಕ್ಕೆ ನಮ್ಗೊಂದು Bijapur ಜಿಲ್ಲೆ ಒಂದು ಬಿಡ್ತಾರೆ, ಎಲ್ಲಾರ ಕಡೆ ಬೆಂಗಳೂರು, ಚಿತ್ರದುರ್ಗ, ಮೈಸೂರು, ಹೊಸಪೇಟೆ ಆ ಕಡೆ ಕೊಡ್ತಾರೆ. ನಮ್ಮ ಬಿಜಾಪುರಕ್ಕೆ ಒಂದು ಕೊಡ್ಲಿ ಅಂತ ನಾವು ಕಳ್ಕಲ್ಲಿಂದ ವಿನಂತಿ ಮಾಡ್ತೀವಿ.
ಹ್ಞೂ ಅವರು ಹೇಳಿದಾಗ ನಮ್ಮದೊಂದು ಜಿಲ್ಲೆಗೆ ಪ್ರಾತಿನಿಧ್ಯ ಕೊಡಿಸಲಾಗಿದೆ. ಆದರೂ ನಾವು ಮುಂಚಿತವಾಗಿ ನಿನ್ನೆ ದಿನ ಲೋಕಸಭೆಯಲ್ಲಿ ಹಾಗೂ ರಾಜ್ಯಸಭೆಯಲ್ಲಿ ವಕ್ಫ್ ಬಿಲ್ ಮಂಡಿಸಲಾಗಿದ್ದು, ಅದಕ್ಕೆ ನಮ್ಮ ತೀವ್ರ ವಿರೋಧವನ್ನು ವ್ಯಕ್ತಪಡಿಸುತ್ತಾ, ಯಾವುದೇ ಥರದ ಅದರಲ್ಲಿ ನಮಗೆ ರಾಜಿ ಇಲ್ಲ. ಇಡೀ ದೇಶದ ಕಾಂಗ್ ಕಾಂಗ್ರೆಸ್ ಪಕ್ಷ ಆಗಲಿ, ಅಹಿಂದ ವರ್ಗ ಆಗಲಿ, ದೇಶದ ಬಹುಪಾಲು ಜನರನ್ನು ನಾವು ವಿರೋಧ ಮಾಡ್ತೇವೆ ಅಂತ ವ್ಯಕ್ತಪಡಿಸುತ್ತಾ, ಈಗಿದ್ದ ವಿಷಯದ ಬಗ್ಗೆ ಹೇಳ್ತಾ, ತಮ್ಮೆಲ್ಲರಿಗೆ ಗುರುತಿದ್ದಂಗೆ Bijapur ಜಿಲ್ಲೆಯಲ್ಲಿ ಅಲ್ಪಸಂಖ್ಯಾತರ ಜನಸಂಖ್ಯೆ ಸಾಕಷ್ಟು ಪ್ರಮಾಣದಲ್ಲಿದೆ. ಸುಮಾರು ಇಪ್ಪತ್ತು ಲಕ್ಷದ ನಮ್ಮ ಜಿಲ್ಲೆಯಲ್ಲಿ ನಾವು ನಾಲ್ಕರಿಂದ ನಾಲ್ಕೂವರೆ ಲಕ್ಷ ತನಕ ನಾವು ಇದ್ದು, ಕಳೆದ ಇಪ್ಪತ್ತು ವರ್ಷದಿಂದ ಹಂಗೆ ನೋಡಿದ್ರೆ ಯಾವಾಗಲೂ ಹೆಚ್ಚಿನ ಪ್ರಾತಿನಿಧ್ಯ ಸಿಕ್ಕಿಲ್ಲ. ಉಸ್ತಾದವರು ಎಮ್ ಎಲ್ ಎ ಆಗಿ ಅವ್ರು ಎರಡು ಸಾವಿರದ ಮೂರು ನಾಲ್ಕರಲ್ಲಿ ನಿರ್ಗಮಿಸಿದ ನಂತರ ನಮಗೆ ಸಿಕ್ಕಿದ್ದ ಒಂದೇ ಒಂದು ಪ್ರಾತಿನಿಧ್ಯ ಅಂದ್ರೆ ನಮ್ಮದೊಮ್ಮೆ ಎಮ್ ಎಲ್ ಎ ಆಗಿದ್ದು ಬಿಟ್ಟರೆ ಬೇರೆ ಯಾವುದೇ ಕಾರಣಕ್ಕೂ ಎರಡು ಸಲ ನಮ್ಮ ಎರಡು ಮೂರು ಸಲ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೂ ನಮ್ಮ Bijapur ಜಿಲ್ಲೆಗೆ ಅಲ್ಪಸಂಖ್ಯಾತರಿಗೆ ಯಾವುದು ಜನಪ್ರತಿನಿಧಿ ಸರ್ಕಾರದಲ್ಲಿ ಇದು ಸಿಗಲಿಲ್ಲ. ಇದೊಂದು ದೊಡ್ಡ ಖಂಡನೀಯ ಇದು. ಯಾಕಂದ್ರೆ ಈ ಬೆಳವಣಿಗೆ, ಯಾಕಂದ್ರೆ ನಾವು ಪಕ್ಷದ ವಿಚಾರದಲ್ಲಿ ಪಕ್ಷಕ್ಕೆ ಮುಂದಿಟ್ಕೊಂಡು ಜನರ ಒಳಿತ, ನಮ್ಮ ಪಕ್ಷದ ಅಖಂಡತೆ ಉಳಿಸ್ಕೊಳ್ಳಾಗಿ ವಿಶೇಷವಾಗಿ Bijapur ಜಿಲ್ಲೆ ಅಲ್ಪಸಂಖ್ಯಾತರ ನಾಯಕರು ಎಂದು ಹೆಚ್ಚಿನ ಹೋರಾಟ ನಾವು ಮಾಡಂಗಿಲ್ಲ. ಯಾಕಂದ್ರೆ ನಮ್ದು ಹೆಚ್ಚಿನ ವಿಶ್ವಾಸ, ನಮ್ದು ಹೆಚ್ಚಿನ ಅವಲಂಬನೆ, ಡಿಪೆಂಡ್ ಏನದಲ್ಲ, ನಾವು ನಮ್ಮ ಜಿಲ್ಲೆಯ ನಾಯಕರು, ದೊಡ್ಡ ನಾಯಕರು ಅದಾರ. ನಮ್ಮಲ್ಲಿ ಈಗ ಸದ್ಯಕ್ಕೆ ಆರು ಜನ ಎಮ್ ಎಲ್ ಎ ಇದಾರೆ. ಅವ್ರು ಅವ್ರ ಅರಿವಿಗೆ ಬಿಟ್ಟಿದ್ದ ವಿಷಯ ಇರುತ್ತೆ, ಅವ್ರಿಗೆ ಇದು ರಿಯಲೈಸ್ ಆಗಬೇಕು.
ಯಾಕಂದ್ರೆ ಸುಮಾರು ಎರಡು ಸಲ ಏನು ನಾವು ಕಂಟಿನ್ಯೂಸ್ಲಿ Bijapur ನಗರದಿಂದ ಎಮ್ ಎಲ್ ಎ ಇದು ಇದಕ್ಕೆ ಇದು ಮಾಡಿದ ಮಾಡಿದಾಗ ಅಸೆಂಬ್ಲಿ ಒಳಗೆ ಮಾಡಿದಾಗ ಎರಡು ಸಲ ಕಾರಣಾಂತರಗಳಿಂದ ವಿಫಲವಾಯಿತು. ಬಟ್ ಅದನ್ನು we should set it right. ಅದನ್ನು ಭರ್ಪಾಯಿ ಮಾಡುವ ಕೆಲಸ ಸರ್ಕಾರದ ಹೈಕಮಾಂಡ್ ಆಗಲಿ ಇಲ್ಲಿಯ ನಾಯಕರಾಗಲಿ ಹೆಚ್ಚಿನ ಇದು ಕೊಡಲಾರ್ದ ಆಗೋದ್ರಿಂದ ಅದೊಂದು ನಮ್ಗೆ ಸ್ವಲ್ಪ ಎಲ್ಲೋ ಮನಸ್ಸಿನಲ್ಲಿ ನೋವು ಅನ್ನೋದಿರ್ತದೆ. ಯಾಕಂದ್ರೆ ಇದಕ್ಕಿಂತ ಮುಂಚೆ ಒಂದು ನಾಲ್ಕು ಮೂರೇ ನಾಲ್ಕು ಎಮ್ ಎಲ್ ಸಿಗಳು ಒಂದು ಮೂರ್ನಾಲ್ಕು ತಿಂಗಳು ಆರು ತಿಂಗಳಿಂದ ಆಗಿತ್ತು. ಅದರ ಸಲುವಾಗಿ ಹೋರಾಟ ಆದಾಗ ನಮ್ಮ ನಾಯಕರು ಹೆಚ್ಚಿನ ಪ್ರಮಾಣದಲ್ಲಿ ಅವೈಲೇಬಲ್ ಇರಲಾರ್ದಕ್ಕೆ ನಮ್ಮದೇನು ಒಂದು ಮೂಮೆಂಟ್ ಅದ, ನಾವೇನು ಹೋಗಿ ಜನರಿಗೆ ಭೇಟಿಯಾಗಿ ಒಂದು ಇದು ಮೂಡ್ಸೋದಿರ್ತದೆ, ಒಂದು ಒಮ್ಮತ ಮೂಡ್ಸೋದು ಕೆಲಸದಲ್ಲಿ ನಾವು ವಿಫಲ ಆಗಿರ್ಬೋದು. ಬಟ್ ಅದು ಎಲ್ಲದಕ್ಕೂ ಏನು ಬೇಕಾಗಪ್ಪ ಅಂದ್ರೆ ನಮಗೆ ನಾಯಕರು ಬೇಕು. ಯಾಕಂದ್ರೆ ನಾವು ಯಾವುದೇ ಇಲೆಕ್ಷನ್ ಇರಲಿ, ಒಂದು ಲೋಕಸಭಾ ಇಲೆಕ್ಷನ್ ಇರಲಿ, ಅಸೆಂಬ್ಲಿ ಇರಲಿ, ಅಥವಾ ಝಡ್ ಪಿ ಇರಲಿ, ಟಿ ಪಿ ಇರಲಿ, ಯಾವ ಥರ ನಮ್ಮ ಮುಖಂಡರು ನಮ್ಗೆ ಹಾದಿ ಹಾಕ್ಕೊಟ್ಟಾರೋ, ಯಾವ ಥರ ಅವ್ರದ್ದು ನಿರ್ಣಯ ತೊಗೊಂಡಾರೋ ಆ ನಿರ್ಣಯಕ್ಕೆ ನಾವು ಸಮ್ಮತ ವಹಿಸೋ. ಯಾವುದಕ್ಕೂ ವಿರೋಧ, ಅಪಸ್ವರ ಅಥವಾ ಒಂದು ಒಂದು ಸಪ್ರೇಟ್ ಒಂದು ಇದು ಮಾಡಿ ನಾವು ಎಂದೂ ಗುಂಪುಗಾರಿಕೆ ಮಾಡಿಲ್ಲ. ಈ ಜಿಲ್ಲೆಯ ನಾಯಕರು ಅವರು ಎಲ್ಲ ನಿರ್ಧಾರಕ್ಕೂ ತಲೆಬಾಗಿ ನಡೆದಿದ್ದೆವು. ಅದನ್ನು ಅವರು ತಿಳ್ಕೊಂಡು ಈಗ ಯಾವುದಕ್ಕೂ ಇಲ್ಲ. ನಮ್ಮಲ್ಲಿ ಎಮ್ ಎಲ್ ಎ ಇಲ್ಲ ಅಂತಂದ್ರೆ ನೀವು ಒಂದು ಎಮ್ ಎಲ್ ಸಿಯಿಂದ ನೀವು ಭರ್ಪಾಯಿ ಮಾಡ್ಬೋದು ಅದು ಕೆಲಸ ಅಂತ ಎಮ್ ಎಲ್ ಸಿ ಬಗ್ಗೆ ನಮ್ಮದೊಂದು ತೀವ್ರ ಒಂದು ಕೂಗಿದೆ, ಒಂದು ಡಿಮ್ಯಾಂಡ್ ಇದೆ. ಅದರ ಜೊತೆಗೆ ನೀವು ಬೇಕಾದರೆ ನಿಗಮ ಮಂಡಳಿ ಮಾಡ್ಬೋದು. ನೀವು ಮುಂಬರುವ ಕೆಲವು ಹಲವಾರು ಇದಾವೆ, ನೀವು ಅದಕ್ಕೆ ನಮ್ಗೆ ಪ್ರಾತಿನಿಧ್ಯ ಕೊಡ್ಬೋದು ಸರ್ಕಾರ ಒಳಗೆ. ಸಂಘಟನೆಯಲ್ಲಿ ಸಾಕಷ್ಟು ನಮ್ದು ಇದು ಅದ. ಅಲ್ಪಸಂಖ್ಯಾತರು Bijapur ಜಿಲ್ಲೆಯಲ್ಲಿ ಪಕ್ಷದಲ್ಲಿ ಎಲ್ಲಕ್ಕಿಂತ ಮುಂಚೂಣಿಯಲ್ಲಿ ಇದ್ದು ನಾವು ಸಂಘಟನೆ ಮಾಡ್ತಾ ಇದ್ದೇವೆ. ಯಾವುದೇ ಇರಲಿ, ಅದು ಕಾರ್ಯಕ್ರಮ ಇರಲಿ, ಹೋರಾಟ ಇರಲಿ, ಪ್ರತಿಭಟನೆ ಇರಲಿ, ಯಾವುದಕ್ಕೂ ಹಿಂಜರಿಯದೆ ನಾವು ಮಾಡುವಾಗ ಈಗ ಇದು it is your duty. ನಿಮ್ಮದು ಒಂದು ಜವಾಬ್ದಾರಿ ತಗೊಂಡು ನೀವು ನಮ್ಮ Bijapur ಜಿಲ್ಲೆಗೆ ಒಂದು ಒಕ್ಕೊರಲಿಂದ ನಾವು ಇದೇಪ್ಪ ಅದೇಪ್ಪ ಅಂತ ನಾನು ಬಟ್ಟೆಟ್ಟು ತೋರಿಸಲಾಗುತ್ತಿಲ್ಲ. ಇಂಥದ್ದೊಂದು ನಾವು ಒಮ್ಮತದಿಂದ ನಿಮ್ಗೆ ಕೇಳಿದಾಗ ನಿಮ್ಗೆ ಅವಕಾಶ ಇದೆ. ಯಾರ್ದೋ ಒಬ್ರಿಗೆ ನಾವು ಹೇಳಿ ನಿಮ್ಗೆ ಆಗ್ಲಾರ್ದಕ್ಕಿದ್ದು ಅಂದ್ರೆ ಅದನ್ನೂ ಇಲ್ಲ. ನಾವು ನಿಮ್ಗೆ ಫುಲ್ ಎಕ್ದಮ್ ಇದು ಕೊಟ್ಬಿಟ್ಟು ಓಪನ್ ಇದು ಇದೆ ನಿಮ್ಗೆ. ನೀವು ಒಂದು ವ್ಯಕ್ತಿಗೆ ನಮ್ಮಲ್ಲಿ ಮಾಡಿದೆ, ಯಾಕಂದ್ರೆ ಸಾಕಷ್ಟು ಜನ ದುಡ್ದವ್ರು ತಮ್ಮ ಜೀವನವನ್ನೇ ಇದಕ್ಕೆ ಕೊಟ್ಟಿದ್ದಾರೆ. ಅವ್ರು ಹತ್ತು ವರ್ಷ, ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷದಿಂದ ದುಡ್ಕೋತ ಬಂದಿದ್ದಾರ. ಯಾವುದೇ ಒಂದು ಇದು ಇರ್ಲಾರ್ದಂಗೆ ಸ್ವಾರ್ಥ ಇರ್ಲಾರ್ದ ಪಕ್ಷಕ್ಕೆ ದುಡ್ದವ್ರಿಗೆ ನೀವು ಕೊಡ್ತಿರತ್ತೆ ಇದು ಇದೆ. ಯಾಕಂದ್ರೆ ಹೈಕಮಾಂಡ್ is important. ಹೈಕಮಾಂಡಕ್ಕೆ ನಾವು ಹೋಗಿ ನಮ್ದು ಪ್ರಾತಿನಿಧ್ಯ ಕೊಡೋಕ್ಕಿಂತಲೂ ನಮ್ಮ ಜಿಲ್ಲೆಯ ನಾಯಕರು ತಮ್ಮದೇ ಒಂದು ಸ್ಟಡಿ ಮಾಡಿಕೊಂಡು ತಮ್ಮದೊಂದು ಇದು ಮಾಡಿಕೊಂಡು ನೀವು ಹೈಕಮಾಂಡ್ ಹತ್ತಕ್ಕೆ ಒತ್ತು ಕೊಟ್ಟಾಗ ಈ ಜಿಲ್ಲೆಗೆ ಪ್ರಾತಿನಿಧ್ಯ ಸಿಗ್ತದೆ ಅಂತ ನಮ್ದಿದೆ. ಯಾಕಂದ್ರೆ ಎದ್ರೊಳಗೂ ಇಲ್ಲ ನಮ್ದು. ಒಂದು ನಾವು ಒಂದು ನಡು ಒಂದು ಎಮ್ ಎಲ್ ಎ ಒಂದು ಹತ್ತಾರು ವರ್ಷಗಳ ಹಿಂದೆ ಒಂದು ಸಿಪಾಯಿ, ಹುಸೇನ್ ಸಿಪಾಯಿ ಅಂತೇಳಿ ಒಬ್ರು ಜಡ್ ಪಿ ಒಳಗೆ ಜಡ್ ಪಿ ಒಳಗೆ ನಮ್ದು ಜಡ್ ಪಿ ಅಧ್ಯಕ್ಷ ಆಗೋದು ದೂರಿನ ಪ್ರಾತಿನಿಧ್ಯ ಸದಸ್ಯ ಇಲ್ಲ, ಒಂದು ಉಪಾಧ್ಯಕ್ಷ ಅದನ್ನು.
ಉಪಾಧ್ಯಕ್ಷ ಉಪಾಧ್ಯಕ್ಷ.
ಹಾಂ ನಿಜಲಿಂಗಪ್ಪ ಟೈಮ್ಗೆ ಒಂದು ಅಕ್ಬರ್ ಶೇಟ್ ಅವ್ರು ಆಗಿದ್ದದು ನಾವು ನೀವು ನೋಡ್ಲಾರ್ದ ಕಾಲಾವಕಾಶ. ಅಂತಾದ್ರ ನಂತರ ಅರ್ಧ ಶತಮಾನ ಮುಂದೋಗದ.
ಅರ್ಧ ಅರ್ಧ ಶತಮಾನ ಹೋಯ್ತು.
ನಮ್ದೊಂದು ಇಷ್ಟು ಕಾಂಟ್ರಿಬ್ಯೂಷನ್ ಎಂಟು ಎಂಟು ಸೀಟ್ರಲ್ಲಿ ಆರು ಗೆಲ್ಲಬೇಕಾದ್ರೆ ಎಲ್ಲರದು ಇರ್ಬೋದು, ಆದ್ರೆ ಎಲ್ಲಕ್ಕಿಂತ ಹೆಚ್ಚಿಂದ ಇದು ಅಲ್ಪಸಂಖ್ಯಾತರ ಅದಪ್ಪ ಒಂದು ಏನು ಮಾರ್ಜಿನ್ ನೋಟ್ಸ್ನಿಂದ ಆರಿಸಿ ಬರೋದಲ್ಲ, ಅದು ನಮ್ಮದೇ ಅದ ಅಂತಂದು ಹೇಳಿದಾಗ ನನಗೇನ ಅತಿಶಯೋಕ್ತಿ ಆಗಲಾರ್ದು. ತಮ್ಮೆಲ್ಲರಿಗಿದು ಗುರ್ತಿದ್ ಮಾತು. ಮುಸ್ಲಿಮರು ಒಂದು ಒನ್ ಸೈಡೆಡ್ ಕಾಂಗ್ರೆಸ್ಗೆ ನಾವು ಪಕ್ಷಕ್ಕೆ ಬೆಂಬಲ ಮಾಡ್ತೇವೆ. ಯಾವುದೇ ಒಂದು ಅನ್ಕಂಡೀಷ್ನಲ್ ಸಪೋರ್ಟ್ ಅಂತಲ್ಲ. ಎಷ್ಟೋ ಸಲ ನಾವು ವಿಚಾರ ಮಾಡ್ತಿರ್ತೀವಿ, ನಾವು ಈ ಸಲ ಒಂದಿಷ್ಟು ಇಡೀ ಬೇಡಿಕೆಗಳನ್ನ ಇಟ್ಟು ಸಪೋರ್ಟ್ ಮಾಡಬೇಕು, ಆದ್ರೆ ಮತ್ತೆ ನಾವೇ ಒಂದು ಒಮ್ಮತದಿಂದ ಇಲ್ಲಪ್ಪ ಇಲೆಕ್ಷನ್ ಮುಂದೆ ನಾವು ಯಾರಿಗೂ ಯಾವುದು ಇದು ಮಾಡಬಾರ್ದು, ಯಾವುದೇ ಬೇಡಿಕೆ ಇರಲಾರ್ದ ನಾವು ನಿಮ್ಗೆ ಸಪೋರ್ಟ್ ಮಾಡುವಾಗ ನೀವು ಯಾವುದೇ ಒಂದು ಇದು ಇರಲಾರ್ದ ನಮ್ಮ ಬಗ್ಗೆ ವಿಚಾರ ಮಾಡ್ಬೇಕು. ಯಾಕಂದ್ರೆ ದೊಡ್ಡ ಕಮ್ಯುನಿಟಿ ಅದ, ಅದಕ್ಕೆ ಪ್ರಾರ್ಥನೆ ನೀವು ನೀವೆಲ್ಲರೂ ನಮ್ಮ ಬ ನಮ್ಮ ಪ್ರಾಬ್ಲಮ್ಗಳಿಗೆ ಸಾಲ್ವ್ ಮಾಡ್ತೀರಿ, ಇಲ್ಲ ತನ್ನಂಗಿಲ್ಲ. ಆದರೂ ಅದೇ ಜ ಸಮಾಜದ ವ್ಯಕ್ತಿಗಳು ಮುಂಚೂಣಿಯೊಳಗೆ ಇದ್ದು ಸರ್ಕಾರದೊಳಗಿದ್ರಂದ ಇನ್ನಷ್ಟು ಆ ಕಮ್ಯುನಿಟಿಗೆ ಅನುಕೂಲ ಆಗ್ತದೆ ಅನ್ನೋದು ನಾವು ನಿಮ್ಗೆ ಹೇಳೋದು. ಪ್ರಾತಿನಿಧ್ಯ ಬೇಕಿಲ್ಲ ಅಂದ್ರೆ ಕಮ್ಯುನಿಟಿ ಜನ ನಮಗೆ ಕೇಳ್ತಾರೆ, ಯಾಕದಿರಿ, ಯಾಕೆ ಏನು ಮಾಡ್ಲಾಕ್ತೀರಿ, ನಿಮ್ಗೇನು ಸಿಗ್ತೀರಿ? ನನ್ಗೊಪ್ಪಂಗಿಲ್ಲ, ಎಲ್ಲರಿಗೂ ಈ ಸ್ಥಿತಿ ಅದ. ಇದೊಂದು ಸ್ಥಿತಿಯನ್ನು ತಿಳಿಗೊಳಿಸುವ ಕಾ ಇದು ಅನ್ನೋ ಹಾದಿಯಲ್ಲಿ ನಮ್ಮ ನಾಯಕರು, ವಿಶೇಷವಾಗಿ ಜಿಲ್ಲೆಯ ನಾಯಕರು, ಯಾಕಂದ್ರೆ ದಿಗ್ಗಜ ನಾಯಕರು ಅಲ್ಲಿ ನಮ್ಮ ನಾಯಕರಲ್ಲಿ ಹತ್ತ ಇಲ್ಲ, ದೊಡ್ಡ ಒಂದು ರಾಜ್ಯ ಮಟ್ಟದಲ್ಲಿ ಮುಂಚೂಣಿಯಲ್ಲಿರುವ ನಾಯಕರು ನಮ್ಮ ಜಿಲ್ಲೆ ಹೊಂದಿದೆ. ಅಂಥವ್ರೆಲ್ಲರಿಗೂ ನಮ್ಮದು ಒಂದು ಕಳಕಳಿಯ ಒಂದು ಇದು ಹೇಳಬೇಕಂದ್ರೆ ನಾವೇನು ಡೆಡ್ಲೈನ್ ಕೊಡ್ಲಾಕತ್ತಿಲ್ಲ, ನಾವೇನು ನಿಮ್ಗೆ ಇಂಥದ್ದು ಒಂದು ಅಲ್ಟರ್ನೇಟಿವ್ ಹೇಳತ್ತಾ ಇಲ್ಲ. ಇದ್ರ ಬಗ್ಗೆ ನೀವು ವಿಚಾರ ಮಾಡಿ ಮುಂದಿನ ದಿನಗಳಲ್ಲಿ ಅಲ್ಪಸಂಖ್ಯಾತರಿಗೆ ಈಗ ಒಂದು ನಾಲ್ಕು ಎಮ್ ಎಲ್ ಸಿದು ಇದು ಇದೆ, ಇದರಲ್ಲಿ ಇನ್ನು ಈಗ ಶ ಕಡಿಮೆ ಇದು ಇದ್ದರೂ ನಾವು ಓಡಾಡಕ್ತಾ ಇದ್ದೀವಿ. ನಾವು ನೀವು ಹೆಂಗೆ ಹೇಳ್ತೀರಿ ಆ ಡೈರೆಕ್ಷನ್ ನಾವು ಹೋಗಿ ಎಲ್ಲಿ ಹೋಗ್ಬೇಕು, ಏನು ಹೋಗ್ಬೇಕು, ನೀವು ನೀವು ನಮ್ಗೆ ತೊಗೊಂಡು ಹೋಗ್ತೀರಿ ಅಂದ್ರೆ ನಾವು ಸಮಾಜ ಒಂದಾಗಿ ನಿಮ್ಮ ಹಿಂದೆ ಬಂದು ನಾವು ನಿಮ್ಮ ಜೊತೆಗೆ ಇರ್ತೇವೆ ಅಂತ ಹೇಳಿ ಇದಕ್ಕೆ ನೀವು ನಮ್ಮ ಬೇಡಿಕೆಗೆ ಸಮ್ಮತಿಸಿದ್ರಿ ಮತ್ತು ಇದಕ್ಕೆ ನೀವು ಸಪೋರ್ಟ್ ಮಾಡ್ತೀರಿ ಅಂತ ತಿಳ್ಕೊಂಡು ನನ್ನ ಮಾತುಗಳನ್ನು ಮುಗಿಸ್ತೀನಿ.